ಇದ್ಯಾರ್ದೆ ಅಮ್ಮಣ್ಣಿ ಹಸ? ಅಲ್ಕಣೆ ಅಮ್ಮಣ್ಣಿ, ಇದು ಹಸ ನಮ್ ಶಂಕರಾಚಾರ್ಯದಲ್ವಾ? ಯಾಕೆ ಇವತ್ತು ಹಸ್ಗುಳ್ನ ಏನೋ ಮೇಯ್ಸೋದಕ್ಕೆ ಬಿಟ್ಕೊಂಡು ಹೋಗಿಲ್ಲ ಅಂತ? ಈಟೊತ್ತಿಗೆ ಬಿಟ್ಕೊಂಡು ಹೋಗ್ಬೇಕಿತ್ತಲ್ಲ ತೋಟದ ಕಡೆ. ನಮ್ಮ ಅಜ್ಜಾರು ಇವತ್ತ ಶಂಕರಾಚಾರ್ಯ ಎಲ್ಲಾರು ಒಂದೇ ಕಡೆನೆ ಹಸ್ಗಳೆಲ್ಲ ಬಿಟ್ಕೊಂಡು ಮೇಯ್ಸ್ಕೊಂಡ್ ಬರೋದು ತೋಟದ ಕಡೆ ಹೋಗ್ಬಿಟ್ಟು. ಏನಿವತ್ತು ಮಂತಾವಲೆ ಕಟ್ಟಾಕಿದಾರಲ್ಲ, ಏನಪ್ಪ? ಹ್ಞೂ ಕಣತೆ, ಶಂಕರಾಚಾರ್ಯದೇ ಅಲ್ವಾ ಇದು ಹಸುಗಳು? ನನ್ನ ಪ್ರಕಾರ ಆತೆ ಸಾಮಾನ್ಯಕ್ಕೆ ಶಂಕರಾಜಂಗೆ ಏನಾರು ಕಾಯಿಲೆ ಏನಾರು ಆಗಿರ್ಬೇಕು, ಹುಷಾರಿಲ್ದಂಗೆ ಏನಾರು ಆಗಿರ್ಬೇಕು, ಇಲ್ಲ ತಿಪ್ಟೂರಿಗೂ ಏನಕ್ಕಾದ್ರೂ ಬ್ಯಾಂಕ್ ತಾವಲೋ ಎಲ್ಲಾರ ಕೆಲ್ಸ ಗಿಲ್ಸಕ್ಕೆ ಹೋಗಿರ್ಬೇಕು ಸಾಮಾನ್ಯಕ್ಕೆ. ಅದಕ್ಕಿನ್ನೇನು ಸಾಕಜ್ಜಿಗೆ ಮೇವ್ಗೆ ಕುಯ್ಕೊಂಬಂದು ಇಟ್ಟು ಸಾಕಜ್ಜಿಗೆ ಹಸ್ಗಳನ್ನ ನೋಡ್ಕೊಂತ ಬಿಟ್ಟು ಹೋಗಿರ್ಬೇಕು ನನ್ನ ಪ್ರಕಾರ ಸಾಮಾನ್ಯಕ್ಕೆ. ಇಲ್ಲ ಅಂದ್ರೆ ಶಂಕರಾಜ ಮಂತಾವ್ ಇದ್ಬಿಟ್ಟು ಹಸ್ಗಳನ್ನ ಮಂತಾವ್ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಜಾಯಮಾನ್ದವ್ರೆ ಎಲ್ಲ ಕಣಿ ಹೇಳ್ರಿ. ಹ್ಞೂ ಹ್ಞೂ ಮಾಮನೂ ಅವರು ಎಲ್ಲಕ್ಕಿಂತ ಊರಿಗಿಂತ ಮುಂಚೆನೇ ಹಸ್ಗಳೆಲ್ಲ ಬಿಟ್ಕೊಂಡು ಹೋಗ್ಬಿಟ್ಟು ಎಲ್ಲ ಮೇವೆಲ್ಲ ಮೇಯಿಸ್ಕೊಂಡು ಆರಾಮಾಗಿ ಬರೋರು. ಅಂಥದ್ರಲ್ಲಿ ಹಿಂಗ್ ಮಾಡ್ತಾರ ನೋಡಂತಾಡ್ರಿ. ಮಂತಾವ್ ಯಾರಿದ್ದಾರೆ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ. ಅಲ್ಲಿ ಕಡೆ ಮಣಿ, ಏ ಬೇಡ ಕಣ್ಣಡಿ, ಏನು ಮಾತಾಡ್ಸೋದ್ ಬೇಡ ಏನಿಲ್ಲ. ಇವಾಗ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ರೆ ಅವಧಿ ಸಾಕಜ್ಜಿ ಏನಾರು ಇದ್ರೆ ಬಿಡುಗಿಡಲ್ಲ ಮತ್ತೆ. ಟೀ ಕಾಸು ಕೊಡ್ತೀನಿ, ಟೀ ಕುಡ್ಕೊಂಡು ಹೋಗ್ರಿ, ಜ್ಯೂಸ್ ಏನಾರು ಕುಡ್ಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ, ತಿಂಡಿ ತಿನ್ಕೊಂಡು ಹೋಗ್ರಿ, ಚಕ್ಲಿ ಮಾಡಿದೀನಿ, ಹಪ್ಳ ಮಾಡಿದೀನಿ, ತಿನ್ಕೊಂಡು ಹೋಗ್ರಿ ತಡ್ರಿ ಅಂತ ಕೂತ್ಕೊಂಡ್ಬಿಡುತ್ತೆ. ತಿನ್ಲಿಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆನಾದ್ರೂ ಕೂತ್ಕೊಂಡು ಎಲ್ಲಡಿಕೆ ಏನಾರು ಹಾಕೊಂಡು ಮಾತಾಡ್ಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅವಜ್ಜಿ ಬಲು ಬೇಜಾರು ಮಾಡ್ಕೊಡುತ್ತೆ. ಇನ್ನೊಂದ್ ದಿವಸ ಮಂತ ಬರಲ್ಲ ಏನಿಲ್ಲ, ನಮಗ್ ಬೇರೆ ಒತ್ತಾಗೈತೆ, ಹೊಲದ ಕಡೆ ಬೇರೆ ಹಂಗೆ ಅಡ್ಡ ಆಡ್ಕೊಂಡ್ ಬರೋದಂತ ಬೇರೆ ಹೋಗ್ತಿದೀವಿ, ಯಾರಿಗ್ ಗೊತ್ತು ಮತ್ತೆ. ಮಳೆಗಿಳೆ ಬಂದ್ಬಿಟ್ರೆ ಏನ್ ಮಾಡೋದು ಮತ್ತೆ, ಅತ್ಲಾಗಿಂದ ಬರೋಷ್ಟ್ರಲ್ಲಿ ಒತ್ತಾಗ್ಬಿಡುತ್ತೆ. ನಡಿಯ ಮಣಿ ಸುಮ್ಕೆ. ಇವಾಗ ಹೋದ್ರೆ ಮಾತಾಡ್ಸಿರೆ ಇಲ್ಲ ಕೂರಿಸ್ಕೊಂಡ್ಬಿಡುತ್ತೆ ಅವಜ್ಜಿ. ಕಡಿಮೆ ಅಂದ್ರೂ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಬಂತಾವಲೆ ಕೂತ್ಕೋಬೇಕಾಗುತ್ತೆ. ಅದಕ್ಕೆ ಅತ್ಲಾಗಿಂದ ಬರ್ಬೇಕಾದ್ರೆ ಬೇಕಾದ್ರೆ ಮಾತಾಡ್ಸ್ಕೊಂಡು ಹೋದ್ರೆ ಆಗುತ್ತೆ. ನಡಿ ಹೋಗೋಣ. ಕಣತೆ, ಆಯ್ತು ಬರ್ರಿ, ನಿಮ್ ಇಷ್ಟ ಕಣತೆ. ನೀವ್ ಹೆಂಗ್ ಹೇಳ್ತೀರೋ ಹಂಗೆ. ಅತ್ಲಾಗಿಂದ ಬರ್ಬೇಕಾದ್ರೆ ಮಾತಾಡ್ಸ್ಕೊಂಡು ಹೋದ್ರೆ ಆಗುತ್ತೆ. ಬನ್ನಿ, ಇನ್ನೇನ್ ಮಾಡೋದು. ಓಹೋ ಹೋ ಹೋ, ಎಲ್ಲೋ ಹೋಗ್ತಿರಂಗಿದಾರಲ್ಲಪ್ಪೋ ಅತ್ತೆ ಸೊಸೆ ಇಬ್ರಾಳುನು. ನಮ್ ಗೌರಮ್ಮ ಎಲ್ಲ ಸೊಸೆಗೆಲ್ಲ ಕರ್ಕೊಂಡು ಹೊರಟಿದ್ದಾಳೆ. ಇನ್ನೆಲ್ಲ ಹೋಗ್ತಾರ ಅತ್ತೆ ಸೊಸೆ ಇಬ್ರಾಳುನು. ಹೋದ್ರೆ ಇನ್ನೇನೋ ಹೊಲದ ಕಡೆನೂ ತೋಟದ ಕಡೆ ಎತ್ಲಾಗಾರ ಹೋಗ್ತಿರ್ಬೇಕು ಇನ್ನೇನು. ನೋಡೋಣ ತಡಿ, ಮಾತಾಡ್ತೀನಿ. ಅಲ್ಲ, ಇದ್ರೆ ಮಾತ್ರ ಅತ್ತೆ ಸೊಸೆ ಇವ್ರಂಗ್ ಇರ್ಬೇಕಪ್ಪ. ಒಂದು ದಿವಸ ನಾನು ಈ ಇಷ್ಟು ದಿವಸ ನೋಡಿದೀನಿ. ಮದ್ವೆ ಆಗಿ ಮದ್ವೆ ಮಾಡ್ಕೊಂಬಂದು ಹುಡುಗಿ ಸರೋಜಮ್ಮಂಗೆ ಇಷ್ಟು ವರ್ಷ ಆಗೈತೆ, ಇವತ್ತಿನವರೆಗೂ ಅತ್ತೆಗೆ ಒಂದೇ ಒಂದು ಮಾತಂತ ಮಾತಾಡಿಲ್ವಲ್ಲ ತಿರುಗಿ. ಒಂದೇ ಒಂದು ಮಾತಂತ ತಿರುಗಿಸಿ ಮಾತಾಡಿಲ್ಲ. ಅತ್ತೆ ಏನ್ ಹೇಳ್ತಾರ ಅದನ್ನೇ ಮಾತು ಕೇಳ್ಕೊಂಡು ಅದ್ ಎಷ್ಟು ಚೆನ್ನಾಗಿದಾರ ಅಂತೀರ. ಏ ನಮ್ ಗೌರಮ್ಮನೋ ಅಂತವಳೆ ಕಣಿ ಹೇಳ್ರಿ ಪಾಪ, ಬಾಳ ಒಳ್ಳೆಯವಳು. ಸೊಸೆಗೆ ಇವತ್ತಿನವರೆಗೂ ಸೊಸೆ ತರಾನೇ ನೋಡಿಲ್ಲ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾಳೆ. ಒಂದ್ ಈಟೆ ಇಟ್ಟು ಬೇಜಾರಾಗಕ್ ಬಿಟ್ಟಿಲ್ಲ. ಹಿಂಗೆ ಹಂಗ ಇರ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಹಂಗ. ಹೆಂಗ ಖುಷಿಯಾಗಿದ್ರೆ ನಾವು ಕಣ್ಮುಂದೆ ನೋಡ್ಬೋದು, ಇನ್ನು ಖುಷಿ ಆಗುತ್ತೆ ಇವ್ರಿಗೆ ಇಂಥವ್ರಿಗೆಲ್ಲ ನೋಡಕ್ಕೆ.
ನೋಡಂತಡಿ ಎಲ್ಲ ಹೋಗ್ತಿದಾರೆ, ಕೂಗ್ ಮಾತಾಡ್ತೀನಿ. ಏನೇ ಗೌರಮ್ಮ, ಏನ್ ಮಾತಾಡ್ಸಂಗೆ ಇಲ್ಲ? ಅತ್ತೆ ಸೊಸೆ ಏನು ಮನೆ ಮುಂದಾಸ್ ಹೋದ್ರು ಸುಮ್ಕೆ ಹೋಗ್ತಿದ್ರಾ? ಯಾ ನಾವೆಲ್ಲ ನಿಮ್ಗೆಲ್ಲ ಕಣ್ಣಿಗೆ ಕಾಣಲ್ ಕಣಿ ಹೇಳಮ್ಮ, ಇವಾಗ ಎಲ್ಲ ದೊಡ್ಡವ್ರಾಗ್ಬಿಟ್ರಿ ಕಣ್ರಮ್ಮ ನೀವು. ಹ್ಞೂ, ಮೊದ್ಲಂತೂ ನಮ್ ಸಾಕಜ್ಜಿ ಏನ್ ಮಾಡ್ತಿದ್ದಾಳೆ ಅಂತ ಮನೆ ಮುಂದ್ಲಾಸ್ ಹಿಂಗ್ ಬಂದು ಮಾತಾಡ್ಸ್ಕೊಂಡು ಹೋದ್ರು, ಈ ಕಡೆಯಿಂದ ಹೋದ್ರು ಅತ್ಲಾಗಿಂದ ಬಂದ್ರು ಮಾತಾಡ್ಸ್ಕೊಂಡು ಹೋಗ್ತಿದ್ರಿ. ಈಗೆಲ್ಲ ನೀವೆಲ್ಲ ದೊಡ್ಡವ್ರಾಗ್ಬಿಟ್ಟಿದ್ದೀರಮ್ಮ, ನಮ್ಮಂತ ಚಿಕ್ಕವರೆಲ್ಲ ಕಣ್ಣಿಗೆ ಕಾಣಿಸಲ್ಲ. ಓ ಮತ್ತೆ ನೋಡ್ರಿ, ಸಾಕಜ್ಜಿ ಎಲ್ಲ ಹಿಂದಿಂದಾನೇ ಬಂತು ನೋಡಿದಾರೆ. ಹ್ಞೂ, ಮಂತವ್ರು ಬಂದ್ರು ಮಾತಾಡ್ಸಂಗ್ ಹೋಗ್ತಿದಾರಂತ ಅಲ್ಲೇ ಅನ್ಕೊಡ್ತಿದಾರೆ ನೋಡ್ರಿ. ನಾನು ಹೇಳಿದೆ ತಾನೇ ನಿಮ್ಗೆ ಹೋಗಿ ಮಾತಾಡ್ಸ್ಕೊಂಬರೋದಂತ. ಹ್ಞೂ, ಅಲ್ಲೇ ಬೇಜಾರ್ ಮಾಡ್ಕೊಂಡೈತೆ. ಏನ್ ಹೇಳ್ತೀರ ನೀವೇ ಹೇಳ್ರಿ, ನಾನಂತೂ ಮಾತಾಡಲ್ಲ ಅಜ್ಜಿಗೆ. ಏನಾರು ಮಾಡಿ ಸಮಜಾಯಿಸ್ರಿ, ಬೇಜಾರ್ ಮಾಡ್ಕೊಂಡೈತೆ ನೋಡ್ರಿ ಅಲ್ಲೇ. ಆಗಳ ನಮ್ ಸಾಕಮ್ಮ, ಓಹೋ ಎಷ್ಟ್ ದಿವಸ ಆಯ್ತು ಸಾಕಮ್ಮ ನೀನು ನೋಡಿ? ಅಲ್ಲೇ 15 ದಿವಸದ ಮೇಲೆ ಆಯ್ತಮ್ಮ. ಅಲ್ಕಣೆ ಮಗ್ಳೂರಿಗೆ ಹೋಗಿದ್ದೆ ಅಂತ ಹೇಳ್ತಿದ್ರಲ್ಲ, ಎಷ್ಟ್ ದಿವಸ ಆಯ್ತೆ ಊರಿಗೆ ಬಂದ್ಬಿಟ್ಟು? ಆ ಅಬಾ ಬಾ ಬಾ, ನೀನು ಒಂಥರ ಪರವಾಗಿಲ್ಲ ಕಣಿ ಹೇಳೆ. ಹ್ಞೂ, ನಾವು ಇನ್ನೇನು ಮಗ್ಳೂರಿಗೆ ಹೋಗಿದ್ಯಲ್ಲ ಇನ್ನೇನು ಮಂತಾವ್ ಯಾರು ಇಲ್ಲ ಅನ್ಕೊಂಡು ಸುಮ್ಮನೆ ಹೋಗ್ತಿದ್ವಮ್ಮ. ಹ್ಞೂ, ಅಲ್ಲ ಕಣೆ, ನೀನ್ ಬಂದ್ ಎಷ್ಟ್ ದಿವಸ ಆಗೈತೆ? ಮಂತಾವ್ ಬಂದ್ಬಿಟ್ಟು ಒಂದ್ ದಿವಸನಾದ್ರೂ ಬಂದ್ ಮಾತಾಡ್ಸ್ಕೊಂಡ್ ಬಂದಿದ್ಯೇನೆ? ಹಾ, ನೀನೇ ಬಂದ್ಬಿಟ್ಟು ಮಾತಾಡ್ಸಿಲ್ಲ, ನಮ್ಮ ಮೇಲೆ ಇವಾಗ ರೇಗಾಡ್ತಿದ್ಯಾ? ಆಹಾ, ಪರವಾಗಿಲ್ಲ ಕಣೆ ನೀನು ಒಂದ್ ರೇಟು. ಹಾ ಎಲ್ಲ ಸುಮ್ಕಿರೆ ಗೌರಮ್ಮ. ಓ, ನಾನು ಎಷ್ಟು ದಿವಸ ಆಗೈತೆ ಊರಿಂದ ಬಂದು. ಹ್ಞೂ, ನೆನ್ನೆ ಸಾಯಂಕಾಲ ಕಡೆಯಿಂದ ಬಂದಿದ್ದು ಆಟೆಯ. ಹ್ಞೂ, ಅಯ್ಯೋ ಒಂದ್ 15 ದಿವಸದಿಂದ ಮಂತಾವ್ ಬೇರೆ ಇಲ್ದಲೇ ಇರೋದಕ್ಕೂ ಅದಕ್ಕೂ ಪುರ್ಸತ್ತಿಲ್ಲ ಕಣೆ. ಹ್ಞೂ, ಎಲ್ಲ ಮನೇಲೆಲ್ಲ ಧೂಳು ಗೀಳೆಲ್ಲ ತೆಗ್ದು ಕ್ಲೀನ್ ಮಾಡಿ ರೆಡಿ ಮಾಡಿ ಪಾತ್ರೆ ಗೀತ್ರೆ ಎಲ್ಲ ಬೆಳಗ್ಗೆ ಅಯ್ಯೋ ನೆಲ ಎಲ್ಲ ಒರೆಸಿ ರೆಡಿ ಮಾಡೋ ಅಷ್ಟರಲ್ಲಿ ಸಾಕಾಗಂಗೆ ಆಗ್ಬಿಟ್ಟೈತೆ. ನನ್ನ ಸೊಂಟ ಎಲ್ಲ ಮುರಿದೋಗಂಗೆ ಆಗೈತೆ ಕಣೆ ಸುಮ್ಮನಿರ ಅತ್ಲಾಗಿ. ಹ್ಞೂ, ಆಮೇಕಿಂತ ಪುರ್ಸತ್ ಮಾಡ್ಕೊಂಡು ಬಂದು ಮಾತಾಡ್ಸ್ಕೋಗೋಣ ಅಂತ ಅಂತಿದ್ದೆ. ಅಷ್ಟ್ರಲ್ಲಿ ಹೆಂಗ ನೀವೇ ಈ ಕಡೆ ಎಲ್ಲ ಹೋಗ್ತಿದ್ರಲ್ಲಮ್ಮ ಅತ್ತೆ ಸೊಸೆ, ಅದಕ್ಕೆ ಮಾತಾಡ್ಸೋಣ ಅಂತ ಕೂಗ್ ಕರ್ದೆ ಕಣ್ರೆ. ಏ ಬರ್ರೆ, ಎಲ್ಲಿ ಹೋಗ್ತಿದ್ದೀರಾ? ನನಗೂ ಬ್ಯಾಕ ಬೇಜಾರಾಗಂಗೆ ಆಗ್ತೈತೆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ. ಟೀ ಕಾಸ್ತೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಕಷ್ಟ ಸುಖ ಮಾತಾಡೋಣಂತೆ ಬರ್ರಿ. ಹ್ಞೂ ಬಾರೆ ಗೌರಮ್ಮ, ಬರೋ ದಿವಸ ಆಗೋಯ್ತು ನಿನಗೆ ಮಾತಾಡ್ಸಿ. ಎಲ್ಲ ಬೇಡ ಕಣ್ ಸುಮ್ಮನಿರಜಿ. ಹ್ಞೂ, ನನಗೆ ಕೆಲಸಗಳಿದಾವೆ, ಹೊಲ್ತಾವ್ ಹೋಗ್ತಿದೀನಿ. ತಿರ್ಗಾ ಹೊಲ್ತಾವಿಂದ ಬಂದ್ಬಿಟ್ಟು ತಿರ್ಗಾ ಮಂತಾವು ಕೆಲಸಗಳೆಲ್ಲ ಇದಾವೆ, ಅವನ್ನೆಲ್ಲ ಬಿಟ್ಟು ಹೋಗ್ತಿದೀವಿ ಸುಮ್ಕಿರು. ನೋಡೋಣ, ಅತ್ಲಾಗಿಂದ ಬೇಕಾದ್ರೆ ಬಂದಾಗ ಬೇಕಾದ್ರೆ ಮಾತಾಡ್ಸ್ಕೊಂಡು ಹೋಗ್ತೀನಿ. ಇವಾಗ ಪುರ್ಸತ್ತಂತೂ ಇಲ್ಲ, ನಾನಂತೂ ಯಾವ್ದೇ ಕಾರಣಕ್ಕೂ ಬರಲ್ಲ, ಬೇಜಾರ್ ಮಾಡ್ಕೊಬೇಡ ಕಣ್ ಸುಮ್ನಿರು. ಹ್ಞೂ, ಅದೇನ್ ಕೆಲಸ ಬೇರೆ ಮಾಡ್ತಿದೀನಿ, ಧೂಳು ಗೀಳು ನೆಲ ಎಲ್ಲ ಒರೆಸ್ತಿದೀನಿ ಅಂತ ಹೇಳ್ತಿದೀಯಾ, ಕೆಲಸ ಮಾಡ್ಕೊಂಡ್ ಹೋಗು. ಹ್ಞೂ, ಪುರ್ಸತ್ತಾದಾಗ ಇವತ್ತು ಸಂಜೆ ಸಾಯಂಕಾಲದ ಕಡೆಯಿಂದ ಬರ್ತೀನಿ, ಇಲ್ಲ ನಾಳೆ ಬೆಳಿಗ್ಗೆ ಕಡೆಯಿಂದ ಬರ್ತೀನಿ ಕಣ್ ಹೋಗು. ಹ್ಞೂ, ಅಂತ ಅರ್ಜೆಂಟ್ ಏನಿಲ್ಲ, ಇನ್ನೇನು ಊರಿಗೆ ಬಂದಿದ್ಯಲ್ಲ, ದಿನಾಲು ನೀನು ಸಿಗ್ತಿರ್ತೀವಿ, ನೀನು ನಮ್ಮಂತ ಬರ್ತಿರ್ತೀಯ, ನಾನು ನಿಮ್ಮಂತ ಬರ್ತಿರ್ತೀನಿ, ಮಾತಾಡ್ಕೊಂಡ್ರೆ ಆಗುತ್ತೆ. ಹೋಗ್ಬಾರೆ. ಹ್ಞೂ, ಅದೇನ್ ಕೆಲಸ ಮಾಡ್ಕೊಂಡ್ ಹೋಗು. ಆಗಿಲ್ ಕಣೆ ಗೌರಮ್ಮ, ನೀನು ಒಂಥರ ಚೆನ್ನಾಗಿ ಮಾತಾಡೋದ್ ಕಲ್ತೀಯ ಕಣೆ. ಅಯ್ಯ ಅಯ್ಯ ಅಯ್ಯ, ಏನು ಆಗಲ್ ಕಣೆ ಬಾರೆ. ಹ್ಞೂ, ನನಗೂ ಬೇಜಾರಾಗಂಗ ಆಗ್ತೈತಿ. ಏನು ಒಂದ್ 5 ನಿಮಿಷ ಬಂದು ಕೂತ್ಕೊಂಡು ಟೀ ಗೀ ಕುಡ್ಕೊಂಡು ಹೋಗ್ತಾರೆ, ಅದೇನು ಆಗಲ್ಲ. ಹ್ಞೂ, ನಾನು ಕೆಲಸಗಳೆಲ್ಲ ಮಾಡ್ಕೊಂಡು ನನಗೆ ಗೊತ್ತೈತಿ, ಇನ್ನೇನು ಎಲ್ಲ ಕೆಲಸಗಳೆಲ್ಲ ಮುಗ್ದಾವೆ. ಹ್ಞೂ ಬಾ, ಏನು ಆಗಲ್ಲ. ಹ್ಞೂ ಏ ಇಲ್ಲ ಕಣ್ ಸಾಕಜ್ಜಿ, ನಿನಗೆ ಗೊತ್ತಾಗಲ್ ಕಣ್, ಸುಮ್ಮನಿರು. ಹ್ಞೂ, ಅಲ್ಲಿ ಹೊಲ್ತಾವ ಅವರೇ ಗಿಡ ಹಾಕಿದೀವಿ ನೋಡು, ಅಲ್ಲಿ ಅವರೆಕಾಯಿ ಎಲ್ಲ ಬಿಟ್ಟಿದ್ದಾವೆ. ಹ್ಞೂ, ಯಾರ್ದ ಮೊನ್ನೆ ಬಂದ್ಬಿಟ್ಟು ಹಸುಗಳು ಈ ಕುರಿಯವರೆಲ್ಲ ಬಿಟ್ಕೊಂಡು ಮೇಕೆ ಎಲ್ಲ ಬಿಟ್ಟು ಎಲ್ಲ ಒಂದ್ ಕಡೆಯಿಂದ ಹೂವು ಬೇರೆ ಹಾಕ್ತಿದ್ದಾವೆ. ಎಲ್ಲ ಹೊಲದಲ್ಲೆಲ್ಲ ಹಂಗೆ ಬಿಟ್ಕೊಂಡು ಹೋಗ್ಬಿಟ್ಟು ಎಲ್ಲ ಹೂವು ಎಲ್ಲ ಉದುರಿಸ್ಕೊಂಡು ಆ ಬಳ್ಳಿ ಗಿಳ್ಳಿ ಎಲ್ಲ ಕೊಯ್ದು ಎಲ್ಲ ಅಧ್ವಾನ ಮಾಡಿ ಹೋಗ್ಬಿಟ್ಟಿದ್ದಾರೆ ಒಂದ್ ಕಡೆ. ಅದಕ್ಕೋಸ್ಕರ ಈ ಕಡೆ ಯಾರಿಗೂ ಹೇಳಕ್ಕೂ ಆಗಲ್ಲ, ಈ ಕಡೆ ಯಾರ ಮೇಲೂ ದೂರೋದಕ್ಕೂ ಆಗಲ್ಲ. ನಾವು ಕಣ್ಣಿಂದ ನೋಡಿದ್ರೆ ಏನೋ ಅನ್ಬೋದು. ಅದಕ್ಕೋಸ್ಕರ ಇವಾಗ ನಾವು ಬೆಳೆ ಬೆಳೆದಿದೀವಿ ಅಂದ್ಮೇಲೆ ಕಾಪಾಡ್ಕೊಳ್ಳೋದು ನಮ್ದೇ ಜವಾಬ್ದಾರಿ, ಏನೂ ಮಾಡೋಕ್ಕಾಗಲ್ಲ. ಹ್ಞೂ, ಜನಗಳು ಅರ್ಥ ಮಾಡ್ಕೊಳ್ಳಲ್ಲ, ಏನಿಲ್ಲ, ಸೀದಾ ಬಿಟ್ಕೊಂಡು ಹೋಗ್ತಾರೆ. ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಏನು ಗೊತ್ತಾಗಲ್ಲ ಅವರಿಗೆ. ಅದಕ್ಕೋಸ್ಕರ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆ ಹಂಗೆ ನಿಂತ್ಕೊಂಡಿದ್ರೆ ಒಂದಿಟ್ಟು ಭಯದಿಂದ ಹೋಗ್ತಾರೆ ಕುರಿನವರು, ಹಸುಗಳು ಅದು ಇದು ಇದು ಮಾಡ್ಕೊಂಡು. ಇಲ್ಲ ಅಂದ್ರೆ ಎಲ್ಲ ಮೊನ್ನೆ ಅಧ್ವಾನ ಮಾಡಿ ಹೋಗ್ಬಿಟ್ಟಿದ್ದಾರೆ ಕಣೆ, ಒಟ್ಟುರ್ದೋಗಂಗೆ ಆಗ್ತೈತೆ. ನಮ್ಮ ಅಜ್ಜ ಬಾಯಿ ಬಂದಾಗ ಬಂತು, ಎಲ್ಲಾರು ಮನೆ ಮಂದಿ ಎಲ್ಲ ಮಂತಾವ್ ಕೂತ್ಕೊಳ್ತೀರಾ, ಆ ಹೊಲ್ತಾವ್ ಹೋಗ್ಬಿಟ್ಟು ಅವರೆಕಾಯಿ ಗಿಡಗಳು ಏನಾಗಿದಾವೆ ಏನು ಎತ್ತ ಅಂತ ಯಾರು ನೋಡಲ್ಲ ಏನಿಲ್ಲ ಅಂತ ಹೇಳಿರು. ಅದಕ್ಕೆ ಹಂಗೆ ಅವರೆಕಾಯಿನೂ ಬಿಟ್ಟಿದಾವಂತೆ, ಸ್ವಲ್ಪ ಹೋಗಿ ಬಿಡಿಸ್ಕೊಂಡು ಹಂಗೆ ನೋಡ್ಕೊಂಡು ಬರೋದಂತ ಹೋಗ್ತಿದೀವಿ. ಅತ್ತಾಗಿಂದ ಬರ್ತೀವಿ ಕಣೆ, ಸುಮ್ಮನಿರು. ಹ್ಞೂ, ಪರವಾಗಿಲ್ಲ ಕಣೆ ಹಂಗಾರೆ. ಓಹೋ, ಅಲ್ಲ ಈಟ್ ಬಿಡನೆ ಎಲ್ಲ ಅವರೆಕಾಯಿ ಎಲ್ಲ ಬಿಟ್ಟಿದಾವ ನಮ್ಮ. ಹಾ ಹಾ ಹಾ, ನೀವು ಆರಂಭ ಮಾಡ್ತೀರ ಬಿಡ್ರಮ್ಮ, ಗಂಡ ಹೆಂಡತಿ ಏನು ಕಡಿಮೆನಾ ನೀವು? ಅದೇನು ವಯಸ್ಸಾಗಿದ್ರು ನೀವು ಏನಿದ್ರು ಆ ರಂಗಜ್ಜ ಮಾತ್ರ ಹೊಲದಲ್ಲಿ ಬೆಳೆಗಳು ಬೆಳೆಯೋದು, ರಾಗಿ ಬೆಳೆಯೋದು, ಜೋಳ ಹಾಕೋದು, ಹ್ಞೂ, ಅವರೆಕಾಯಿ ಗಿಡ ಹಾಕೋದು, ಇವೆಲ್ಲ ಬಿಡಲ್ಲ ಕಣಮ್ಮ. ನೀವು ಏನೇನಾದ್ರು ಮಾಡ್ತಾನೆ ಇರ್ತೀರಾ. ನಿಮ್ಮ ಅಜ್ಜ ಈಟ ದಿವಸ ಆಗೈತೆ, ಇಷ್ಟು ಕಾಯಿಲೆ ಬಿದ್ದೈತೆ, ಇಷ್ಟು ವಯಸ್ಸಾಗೈತೆ, ಅದು ತೋಟ ಅದೆಷ್ಟು ಚೆನ್ನಾಗಿ ನೋಡ್ಕೊಂಡೈತಂತೆ. ಅಡಿಕೆ ತೋಟ ನನ್ನ ಹೊಲದ ತೋಟ ನಮ್ಮೂರವರೆಲ್ಲಾನು ಹೇಳ್ತಾರಮ್ಮ. ಹೆಂಗ ಮಾಡ್ಕೊಂಡು ಚೆನ್ನಾಗಿದ್ದೀರಾ, ಇರ್ರಿ ಇರ್ರಿ. ಹ್ಞೂ, ಅವರೆಕಾಯಿ ಏನಾದ್ರು ಜಾಸ್ತಿ ಏನಾದ್ರು ಸಿಕ್ಕಿರೆ ನನ್ಗೊಂದು ಕೆಜಿ ತಗೊಂಬ, ಅದೇನು ದುಡ್ಡು ಕೊಟ್ಬಿಡ್ತೀನಿ. ಹ್ಞೂ, ನಾವ್ ಈ ಸಲ ಹಾಕಿಲ್ಲ ಏನಿಲ್ಲ. ಏನಂತ ತಾಯಿ, ದುಡ್ಡು ಗಿಡ್ಡು ಏನು ಬೇಡ. ಹ್ಞೂ, ಮೊದಲನೇ ಸಲ ಅಲ್ವಾ, ಅವರೆಕಾಯಿ ಏನಾದ್ರೂ ಜಾಸ್ತಿ ಕುಯ್ಕೊಂಬಂದ್ರೆ ಬೇಕಾದ್ರೆ ಇದ್ರೆ ಕುಯ್ಕೊಂಬಂದು ಕೊಡ್ತೀನಿ ಕಣೆ ಹೇಳು. ಹ್ಞೂ, ನೀನು ಒಂದ್ಸಲಿ ಸಾಂಬಾರು ಮಾಡ್ಕೊಂಡು ಏನಾರ ಮಾಡ್ಕೊಂಡು ತಿನ್ನುವಂತೆ, ಒಂದ್ಸಲಿ ಕೊಟ್ರೆ ಏನು ಆಗಲ್ಲ, ಹೊಟ್ಟೆ ತುಂಬ ತಿನ್ನುವಂತೆ. ಕಣ್ರಮ್ಮ, ಆಯ್ತು ಹೇಳ್ರಿ. ಹಂಗಾರೆ ಇವಾಗ ಬರಲ್ಲ ಅಂದ್ರಿ ನೀವು. ಹ್ಞೂ, ಮತ್ತೆ ನೋಡ್ತೀನಿ ಅತ್ಲಾಗಿಂದ ಬರ್ತೀರಾ ಬರಲ್ಲ ಅಂತ ಮತ್ತೆ. ಹ್ಞೂ, ಟೀ ಇಟ್ಕೊಂಡು ಕಾಸ್ಕೊಂಡು ಕುಂತಿರ್ತೀನಿ, ಬೇಗ ಬಂದ್ಬಿಡ್ರಿ ಅತ್ತೆ ಸೊಸೆ. ಮತ್ತೆ ಒತ್ತಾಗೋಯ್ತು, ತಡವಾಗೋಯ್ತು, ಮೋಡ ಆಗ್ತಿತ್ತು, ಮಳೆ ಬರಂಗಾಯ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ ಅಂತ ಅದು ಇದು ನೆಪ ಹೇಳ್ಬೇಡ್ರಿ. ನಾನು ಒಂದ್ ರೇಟು ನೆಲ ಒರ್ಸೋದೈತೆ, ಅದು ಕೆಲಸ ಮುಗಿಸ್ಕೊಂಡು ಕುಂತಿರ್ತೀನಿ, ಅಷ್ಟ್ರಲ್ಲಿ ಬರ್ರಿ. ಹಾ, ಒಬ್ಳೆ ಟೀ ಕುಡಿಯಕ್ಕೆ ಒಂಥರ ಬೇಜಾರ್ ಕಣ್ರಿ, ಏನ್ ಮಾಡೋದು. ನಮ್ಮಯ್ಯಪ್ಪ ನೋಡಿದ್ರೆ ತಿಪ್ಟೂರು ಒಂದ್ರಪ್ಪ ಸ್ವಲ್ಪ ಕೆಲಸ ಐತೆ ಹೋಗ್ ಬರ್ತೀನಂತ ಹೋಗ್ಬಿಡ್ತು. ಹಸ್ಗುಳ್ನ ಇಲ್ಲೇ ಮಂತಾವ್ಲೇನೆ ಬಿಟ್ಟು ಹೋಗೈತೆ, ಹಸ್ಗುಳ್ನ ಮಂತಾವ್ ಬಿಟ್ಟು ಮೇವ್ ಗೀವು ಕುಯ್ಕೊಂಬಂದು ಹಾಕ್ ಹೋಗೈತೆ. ಮೇವ್ ಹಾಕ್ತಿರ್ಬೇಕು ಅವಾಗ ಅವಾಗ ಹಸ್ಗಳಿಗೆ ಮೇವ್ ಹಾಕೊಂಡು ಮನೆ ಕೆಲಸ ಮಾಡ್ಕೊಂಡು ಮಂತಾವ್ಲೆ ಇದೀನಿ. ಹ್ಞೂ, ರಪ್ಪನೋಗ್ ರಪ್ಪನ ಬರ್ರಮ್ಮ. ಹ್ಞೂ, ಜಾಸ್ತಿ ಹೊತ್ತು ಮಾಡ್ಕೊಂಡು ನಿಂತ್ಕೊಬೇಡ್ರಿ ಮತ್ತೆ. ಹೆಂಗ ಕತ್ಲಾಗ್ಮೇಲೆ ಬರಕ್ ಹೋಗ್ಬೇಡ ಕಣೆ ಗೌರಮ್ಮ, ಆ ಹುಡುಗಿಗ್ ಬೇಗ ಕರ್ಕೊಂಡ್ ಬಂದ್ಬಿಡು. ಹ್ಞೂ, ಸರಿ ಕಣ, ಆಯ್ತು ಹೇಳ, ಬೇಗನೆ ಕರ್ಕೊಂಬರ್ತೀನಿ. ಇನ್ನೇನ್ ಎಲ್ಲಾರು ಹೊಲತಾವ್ ತೋಟತಾವೆಲ್ಲ ನಮ್ಮವರೇ ಇರ್ತಾರಲ್ಲೇ. ಇನ್ನೇನು ರಾಗಿ ಕೊಯ್ಲು ಅದು ಇದು ಇದಾವಲ್ಲ, ಎಲ್ಲಾರು ಅಲ್ಲೇ ಇರ್ತಾರೆ, ಭಯ ಪಡೋದೇನಿಲ್ಲ. ಆದ್ರೂ ಬೇಗ ಬಂದ್ಬಿಡ್ಬೇಕು ಮಾತ್ರ. ನೀನ್ ಹೇಳ್ದಂಗೆ ನೀನ್ ಕತ್ಲಾಗಕ್ಕಿಂತ ಮುಂಚೆ, ಹ್ಞೂ, ಒತ್ ಮುಳ್ಗಕ್ಕಿಂತ ಮುಂಚೆ ಮನೆ ಊರ್ ಸೇರ್ಕೊಂಡ್ಬಿಡ್ಬೇಕು, ಮನೆ ಸೇರ್ಕೊಂಡ್ಬಿಡ್ಬೇಕು. ಬರ್ತಿ ಕಣೆ ಹೇಳು. ಹ್ಞೂ, ಅತ್ತೆ ಒತ್ತಾಗೋಯ್ತ್ ಕಣ್, ಬರ್ರಿ ಅತ್ತೆ ಹೋಗೋಣ. ಏ ಇಲ್ಲೇ ನಿನ್ಕೊಂಡ್ಬಿಟ್ರಿ ಕಣತ್ತೆ ನೀವು. ಹ್ಞೂ ಅಡಿಯ ಅಮ್ಮಣ್ಣಿ ಅತ್ಲಾಗಿ. ಹ್ಞೂ, ನಾನು ಹೇಳಿಲ್ವಾ, ಈ ಸಾಕಮ್ಮ ನೋಡ್ಬಿಟ್ರೆ ಆಯ್ತು, ಹ್ಞೂ ಬಿಡ್ಗಿಡಲ್ಲ ಅಂತ. ಹಂಗೆ ಆಗೋಯ್ತು. ಇವಾಗ ಅತ್ಲಾಗಿಂದ ಬರಿಲ್ಲ ಅಂದ್ರೆ, ಅವ್ರ ಮಂತ ಹೋಗ್ಲಿಲ್ಲ ಅಂದ್ರೆ ಇನ್ನೂ ಬೇಜಾರು ಮಾಡ್ಕೊಳ್ತಾಳೆ. ಇನ್ನೊಂದ್ ದಿವಸ ನಮ್ಮ ಮನೆ ಕಡೆನೂ ಬರಲ್ಲ, ನಮ್ಗೆ ಯಾರಿಗೂ ಮಾತಾಡ್ಸೋದು ಇಲ್ಲ ಮತ್ತೆ. ಹ್ಞೂ, 20 ಸಲ ಅದನ್ನೇ ಹೇಳ್ತಿರ್ತಾಳೆ ಏನಾರು ಕರೆದ್ರೆ. ಅಯ್ಯೋ ನೀವು ಅವತ್ತು ಅತ್ತೆ ಸೊಸೆ ನಮ್ಮ ಮಂತ ಬರಲಿಲ್ಲ, ನಾವಿನ್ನೇನ್ ಮಾಡಕ್ ಬರೋಣ ಹೋಗ್ರಿ ಅಂತಾರೆ ಹೇಳ್ಬಿಡ್ತಾಳೆ ಅವಳೇನು. ಹ್ಞೂ, ಹಿಂದೆ ಮುಂದೆ ನೋಡಲ್ಲ. ನಡಿ ಬೇಗ ರಪ್ಪನ ಹೋಗಿ ಅವರೆಕಾಯಿ ಗಿಡ ಎಲ್ಲ ನೋಡ್ಕೊಂಡ್ಬಿಟ್ಟು ಅವರೆಕಾಯಿ ಕುಯ್ಕೊಂಡು ಬರೋಣ ಬಾ. ಹ್ಞೂ, ಅವಳಿಗೊಂದು ಅರ್ಧ ಮುಕ್ಕಾಲು ಕೆಜಿನ ಏನಾರ ಸಿಕ್ಕಿರೆ, ಜಾಸ್ತಿ ಏನಂಗೆ ಸಿಕ್ಕಿರೆ ಕೊಟ್ಟೋದ್ರೆ ಆಗುದು ಪಾಪ. ನೋಡ್ದೇನೆ ಮಣಿ, ನೋಡ್ದೇನೆ ಸರೋಜಮ್ಮ, ಅದೇಟು ಚೆನ್ನಾಗಿ ಹೂವು ಎಲ್ಲ ಬಿಟ್ಟೈತೆ ಅವರೇ ಗಿಡ, ಭಾಳ ಚೆನ್ನಾಗಿ ಬಿಟ್ಟೈತಮ್ಮ, ನೋಡಕ್ಕೆ ಎರಡು ಕಣ್ ಸಾಲ್ದು. ಹ್ಞೂ ಹ್ಞೂ, ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಈಚ್ ಹೊಡೆದು ಹಣ್ಣಾಗಿದಾವೆ, ಕುಯ್ಕೊಂಡು ಹೋದ್ರೆ ಆಗುತ್ತೆ. ಹ್ಞೂ ಮಣಿ, ಕುಯ್ಕೊಂಡು ಹೋಗೋದಕ್ಕೆ ಕವರ್ ಗಿವರು ಬುಟ್ಟಿ ಗಿಟ್ಟಿ ಏನು ತಗೊಂಬಂದಿಲ್ವೇನೆ? ಹಾ, ತಗೊಂಬಂದ್ರೆ ಇಲ್ಲೇ ತಗೊಂಬ, ಇಲ್ಲಿ ಕುಯ್ಕೊಂಡು ಹೋಗೋಣ. ನಿಧಾನಕ್ಕೆ ಬರಮ್ಮ, ಹೂವ ಎಲ್ಲ ಉದುರ್ಸೋದ್ ಬೇಡ. ಹ್ಞೂ, ಆದ್ರೂ ಅಮ್ಮಣ್ಣಿ ನೋಡೆ, ಮೊನ್ನೆ ಅದ್ ಯಾರ್ದ ಹಸಾನ ಕುರುಗಳು ಎಲ್ಲ ಬಿಟ್ಬಿಟ್ಟು ಹೊಲ್ದಲ್ಲೆಲ್ಲ ಅಧ್ವಾನ್ ಮಾಡ್ಕೊಂಡು ಹೋಗಿರೋದು. ಆ ನಮ್ ಜನಗಳಿಗೆ ಬುದ್ಧಿ ಆಯ್ತೋ ಇಲ್ವೋ ನಮ್ಮ ಮಾತ್ಲಾಗಿ. ಪಾಪ ಅವರು ಕಷ್ಟಪಟ್ಟು ಬೆಳೆದಿರ್ತಾರೆ. ಹ್ಞೂ, ದುಡ್ಡು ಖರ್ಚು ಮಾಡ್ಬಿಟ್ಟು ಎಲ್ಲ ಬೆಳೆದಿರ್ತಾರೆ. ಹಂಗೆಲ್ಲ ಅಧ್ವಾನ ಮಾಡಬಾರ್ದು. ಕುಯ್ಕೊಂಡು ಹೋದ್ರೆ ಒಂದ್ ಎರಡು ಅವರೆಕಾಯಿ 1 ಕೆಜಿನೋ 2 ಕೆಜಿನೋ ಕುಯ್ಕೊಂಡು ಹೋಗ್ಲಿ. ಅವ್ರು ಪಾಪ ಹೊಟ್ಟೆಗೆ ತಿನ್ನೋದಲ್ವಾ, ಹೊಟ್ಟೆ ತುಂಬಾ ತಿನ್ಲಿ ಬೇಕಾದ್ರೆ. ಹ್ಞೂ, ಅದೊಂಥರ. ಅದನ್ ಬಿಟ್ಬಿಟ್ಟು ಈ ಕಡೆ ಯಾರಿಗೂ ಸಿಗ್ದಂಗೆ ಹಿಂಗೆ ಅಧ್ವಾನ ಮಾಡಿ ಹೋದ್ರೆ ಬೇಜಾರಾಗುತ್ತಾ ಆಗಲ್ಲ? ಹ್ಞೂ, ನನ್ನ ಕೈಗೆ ಸಿಗ್ಬೇಕಿತ್ತಲ್ಲ ಅವ್ರು ಯಾರು ಅಂತ ಆಮೇಕಿಂದ ಇರೋದು ಅವರಿಗೆ. ಹ್ಞೂ, ನನಗೊಂದು ಈಟ ಈಟ್ ಗೊತ್ತಾಗ್ಬೇಕು. ಹ್ಞೂ, ಗೊತ್ತಾಗ್ಲಿ ಅಂತ ಕಾಯ್ತಿದೀನಿ, ಅದಕ್ಕೋಸ್ಕರನೇ ಅಲ್ವಾ. ಕಾಲ್ ನೋವು ಬಂದ್ರು ಕಾಲಾಗ್ಲಿಲ್ಲ ಅಂದ್ರೂ ಯಾಕೆ ಹೇಳು ಬಂದಿರೋದು ಹೊಲದ ಕಡೆ. ಹ್ಞೂ, ನೀನು ವಾರಂಗಟ್ಲೆ ಅಲ್ಲ ತಿಂಗಳಗಟ್ಲೆ ದಿನ ಅಲ್ಲೂ ಬರ್ತಿರ್ತೀನಿ. ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಬಂದು ಹೊಲತ್ತವ ಅದ್ ಯಾರು ಏನೇನ್ ಮಾಡ್ತಾರೆ ಅದೆಲ್ಲ ನೋಡೇಬೇಕು ಈ ವರ್ಷ. ಹ್ಞೂ, ನನಗಂತೂ ಬಲು ಬೇಜಾರಾಗ್ಬಿಟ್ಟೈತೆ. ನಡ್ರಿ ಅತ್ತೆ, ಯಾಕೆ ಬೈಯಕ್ ಹೋಗ್ತೀರಾ ಪಾಪ? ಅವ್ರೇನು ಬೇಕು ಬೇಕು ಅಂತ ಏನು ಹಸ್ಗಳನ್ನ ಬಿಟ್ಟಿದಾರೋ ಕುರಿಗಳನ್ನ, ಏನು ಈ ಕುರಿಗಳಿಂದನೇ ಓಡಿಗಿಡ್ ಬಂದಿರ್ಬೇಕು, ಅದಕ್ಕೆ ಹಿಂಗೇನಾರು ಆಗಿರ್ಬೇಕು. ನಡ್ರಿ, ಯಾರು ಇನ್ನೇನು ಪಾಪ ನಮ್ಮೂರವ್ರಾಗ್ಲಿ ಸುತ್ತಮುತ್ತಲವ್ರಾಗ್ಲಿ ಯಾರು ಬೇಕು ಬೇಕು ಅಂತ ಯಾರು ಮಾಡ್ತಾರತ್ತೆ? ಯಾರು ಏನ್ ಮಾಡಲ್ಲ ಬಿಡ್ರಿ. ಅದ್ ಸರಿ ಅತ್ತೆ, ಇವಾಗ ಇನ್ನೂ ಜಾಸ್ತಿ ಏನು ಕಾಯಿ ಎಲ್ಲ ಬಲ್ತಿರೋದೇನು ಕಾಣಿಸ್ತಿಲ್ಲಮ್ಮ. ಹ್ಞೂ, ಇನ್ನೊಂದು 3-4 ದಿವಸನೇ ಇನ್ನೊಂದು ವಾರ ಬಿಟ್ಟು ಕುಯ್ಕೊಂಡು ಹೋದ್ರೆ ಆಗುದು, ಬರ್ರಿ. ಇನ್ನೇನು ಕುಯ್ಕೊಂಡು ಹೋಗೋಣ. ಹ್ಞೂ.
ಇಲ್ಲ ಸುಮ್ಮಕ್ ಬಾರೆ ಅಮ್ಮಣ್ಣಿ, ನನ್ಗಂತೂ ಅವರೆಕಾಯಿ ಯಾವಾಗ ಕುಯ್ಕೊಂಡು ತಿನ್ನೋಣ ಅನ್ಸ್ಬಿಟ್ಟೈತೆ. ಹ್ಞೂ, ಅವರೆಕಾಯಿ ಸಾಂಬಾರು ಇಲ್ಲ ಅವರೆಕಾಯ್ದು ಉಪ್ಸಾರು ಮಾಡ್ತಾರಲ್ಲ ಅಮ್ಮಣಿ, ಅಬಾ ಬಾ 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 ಬಾ. ಅದು ಏಟು ಚೆನ್ನಾಗಿರುತ್ತಲ್ಲ ಅಮ್ಮಣಿ. ಅವರೆಕಾಯಿ ಉಪ್ಸಾರು ಮಾಡ್ಬಿಡಿ ಇವತ್ತು ಸಾಯಂಕಾಲ, ಭಾಳ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಪಲ್ಯ ಮಾಡ್ಬಿಟ್ಟು ಎಲ್ಲ ಒಗ್ಗರಣೆ ಹಾಕ್ತಾರೆ ನೋಡು. ಹ್ಞೂ, ಬೇಯಿಸ್ಬಿಟ್ಟು ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ರೊಟ್ಟಿ ಸುಟ್ಬಿಡಿ ಅಮ್ಮಣಿ, ಬಲು ಚೆನ್ನಾಗಿರುತ್ತೆ ಅವರೆಕಾಯ್ದು. ಹಾ, ಅವರೆಕಾಯಿ ಪಲ್ಯ ಮಾಡ್ಬಿಟ್ಟು ಭಾಳ ಚೆನ್ನಾಗಿರುತ್ತೆ ಕಣೆ ಅಮ್ಮಣಿ. ಹ್ಞೂ, ನಾನು ಕುಯ್ದು ಕೊಡ್ತೀನಿ ತಗೊಂಬ ಇಲ್ಲಿ, ನನಗೆ ಗೊತ್ತಾಗುತ್ತೆ. ಹ್ಞೂ, ನೀನ್ ಅದೇ ಯಾಕೆ ಹಿಂಗೆ ಆಡ್ತೀಯ? ಸರಿ ಕಣತ್ತೆ, ಆಯ್ತು ನಡ್ರಿ, ಕುಯ್ಕೊಳ್ರಿ ನಡ್ರಿ. ನಾನು ಅಲ್ಲಲ್ಲೇ ಅಲ್ಲಲ್ಲೇ ಹುಡುಕಿ ಹುಡುಕಿ ಒಂದೊಂದು ಎರಡು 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 ಬಲ್ತಿರವು ಅಲ್ಲಲ್ಲೇ ಅಲ್ಲಲ್ಲೇ ಬಿಡಿಸ್ತೀನಿ ನಡ್ರಿ. ಹ್ಞೂ, ಇಲ್ಲಾಂದ್ರೆ ನೀವು ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ, ನೀವು ಒಂಥರ ಹಿಡ್ದಿದ್ದೆ ಆಟ. ಸುಮುಗ್ ಬಾರೆ ಅಮ್ಮಣ್ಣಿ. ಅವರೆಕಾಯಿ ಬಿಟ್ಟಿದಾವೆಲ್ಲ ಬಲ್ತ್ ತಿಂತವೆ, ಅಲ್ಲಲ್ಲೇ ಅಲ್ಲಲ್ಲೇ ಕುಯ್ಕೊಂಡು ತಿಂದಲೆ ಇನ್ಯಾವಾಗ ಕುಯ್ಕೊಂಡು ತಿಂತೀಯ? ಎಲ್ಲ ಒಣಗೋದ್ಮೇಲೆ ತಿಂತೀರಾ? ನಿಮಗೆ ಗೊತ್ತಾಗಲ್ ಕಣ್ರಮ್ಮ ನಿಮ್ಗೆ. ಅದೇನೆ ಅಮ್ಮಣ್ಣಿ, ಬೇಡ ಕಣತೆ ಬೇಡ ಕಣತೆ, ಅವರೆಕಾಯಿ ಇನ್ನು ಯಾವ್ದೂ ಬಲ್ತಿಲ್ಲ, ಬೇಡ ಕಣತೆ ಅಂತ ಹೇಳ್ತಿದ್ದೆ ನೋಡು. ಹ್ಞೂ, ಅದೆಷ್ಟೊಂದು ಸಿಕ್ಕಿವು ನೋಡಿ, ನಿಧಾನ ಕುಡ್ಕಿರೆ ಸಿಗ್ತವೆ. ಹ್ಞೂ, ಇನ್ನೊಂದು ವಾರ ಎಲ್ಲ ಕೈಗೆ ಎಲ್ಲನೂ ಕೈ ಕೈಗೆ ಸಿಗ್ತವೆ. ಅದೇನು ಬೇಕಾದಷ್ಟು ಬಲ್ತಿರ್ತಾವಲ್ಲ, ಎಲ್ಲ ಹಣ್ಣಾಗ್ಬಿಡ್ತವೆ ಅಲ್ವಾ? ಹ್ಞೂ ಕಣತೆ, ನಾನು ಇಷ್ಟೊಂದೆಲ್ಲ ಸಿಗಲ್ಲ ಅನ್ಕೊಂಡಿದ್ದೆ, ಹೆಂಗ ಸಿಕ್ತು ಕಣತೆ, ಹೆಂಗ ಪರವಾಗಿಲ್ಲ. ಹ್ಞೂ ಅತ್ತೆ, ಸಾಕಜ್ಜಿಗಿನ್ನೇನು ಕೊಡಕ್ಕಾಗಲ್ಲ, ನಮಗೆ ಸಾಕಾಗುತ್ತೆ. ಇನ್ನೊಂದು ವಾರ ಬಿಟ್ಟು ಕೊಡ್ತೀವಿ, ಕುಯ್ಕೊಂಬಂದು ಕೊಡ್ತೀವಿ ಕಣಂತ ಹೇಳ್ರಿ. ಹ್ಞೂ, ಮತ್ತೆ ಇಲ್ಲ ಅಂದ್ರೆ ಅದಕ್ಕೂ ಬೇಜಾರು ಮಾಡ್ಕೊಳತ್ತು ಅಕ್ಕ. ಮತ್ತೆ ಅದೇನೋ ಬೇಜಾರು ಮಾಡ್ಕೊಳ್ತಾಳ ಅವಳು, ಏನು ಬೇಜಾರು ಮಾಡ್ಕೊಳಲ್ಲ, ಸಿಕ್ಕಿರೋದು ಇಷ್ಟು ಅಂತ ನಾನು ಹೇಳ್ತೀನಿ ಕಣ್ ಬಾ. ಹ್ಞೂ, ಏನಂದ್ರೆ ಇವಾಗ ಮನೆಯೆಲ್ಲ ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅವರೆಕಾಯಿ ಕೊಡ್ಬೇಕಂತಾನೆ ಅತ್ತೆ ಸೊಸೆ ಇಬ್ರು ಆಳೋದನು ನಮ್ಮ ಮನೆ ತಬ್ಬರ್ದಲ್ಲೇ ಹಂಗೆ ಹೋಗ್ಬಿಟ್ಟಿದಾರಲ್ಲ, ಅಲ್ಲಾಸಲ್ಲಾಸನೆ ಮಾತಾಡ್ಸಂಗೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಹೇಳ್ಬಿಟ್ಟು ಟೀಗಿ ಕಾಸು ಕೊಡ್ತಾರೆ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋದ್ರೆ ಆಗುತ್ ಕಣ್ ಬಾ. ಓ.
ಯಾರಮ್ಮ ಅದು ಅವರೆಕಾಯಿ ಕುಯ್ತಿರೋದು? ಯಾರ ತಾಯಿ ಅವರು? ಆ ಓಹೋ, ಪರವಾಗಿಲ್ಲ ಕಣ್ರಮ್ಮ, ನೀವು ಅಂತಾರ ಹೊಲದಲ್ಲಿ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟು ಅವರೆಕಾಯಿ ಬಿಡಿಸ್ತಿದ್ದೀರಾ? ಆ
ಆಗಲ್ಲ, ಯಾರೋ ಕೂಗ್ತಿರಂಗಿದಾರಲ್ಲ. ಆ ಅಲ್ಲ, ಯಾರೋ ಅವರೆಕಾಯಿ ಯಾಕೆ ಬಿಡಿಸಿದಾರ ಅಂತ ಯಾರೋ ಕೂಗ್ಕೊಂಡಿರಂಗ ಕೇಳಿಸ್ತೈತಲ್ಲ ನನಗೆ. ನಮ್ಮ ಅತ್ತೆಗೆ ಕೇಳಿಸ್ತೋ ಕೇಳಿಸ್ತಿಲ್ವ, ಸುಮ್ಮನೆ ಅವರೆಕಾಯಿ ಬಿಡಿಸ್ತಿದ್ದಾರೆ. ಅತ್ತೆ ಅತ್ತೆ, ಯಾರೋ ಕೂಕೊಂಡು ಯಾರೋ ಮಾತಾಡ್ತಿರಂಗ್ ಕೇಳಿಸ್ತೈತೆ, ನಿಮ್ಗೇನಾದ್ರು ಕೇಳಿಸ್ತಾ ಏನಾದ್ರು? ಇಲ್ಲ ಕಣ ಬಾರೆ ಅಮ್ಮಣ್ಣಿ, ಅಕ್ಕಪಕ್ಕ ಯಾರೋ ಕುರಿಗಿರಿ ಮೇಯಿಸ್ಕೊಂಡು ಹೋಗೋರು, ಕುರಿಗಳಿಗೆ ಯಾರೋ ಮಾತಾಡ್ಕೊಂಡು ಕುರಿ ಮೇಯಿಸ್ಕೊಂಡು ಹೋಗ್ತಿದಾರಲ್ಲ, ಮಾತಾಡ್ಕೊಂಡು ಹೋಗ್ತಿರ್ಬೇಕು, ಅದಕ್ಕೆ ಹಿಂಗೆ ಕೇಳಿಸ್ತೈತೆ ನಿನ್ಗೆ. ಹ್ಞೂ ಬಾ, ಬಿರ್ಬಿರ್ನೆ ಅವರೆಕಾಯಿ ಬಿಡಿಸ್ ಬಾ. ಹಾ ತರಿಕೆ, ನಮ್ಮ ಅತ್ತೆಯಿಂದ ಒಳ್ಳೆ ಕತೆ ಆಗೋಯ್ತಲ್ಲ, ನನಗೆ ಕರೆಕ್ಟಾಗಿ ಕೇಳಿಸೈತೆ.
ನೋಡ್ದೆ ಯಾರಮ್ಮ ಅದು? ಆ ಎಷ್ಟು ಸಲ ನಿಮ್ಗೆ ಹೇಳೋದು? ಓಹೋ, ಹೊಲದ ಮಧ್ಯದಲ್ಲೇ ಬಂದ್ಬಿಟ್ಟು ನೀವು ಅವರೆಕಾಯಿ ಕುಯ್ತಿದ್ದೀರಾ? ಆ
ಹ್ಞೂ ಕಣೆ ಅಮ್ಮಣ್ಣಿ, ಯಾರು ಅವರೇಕಾಯಿ ಯಾಕ್ರಮ್ಮ ಬಿಡಿಸಿದಿರ ಅನ್ನಂಗೆ ಕೇಳಿಸ್ತೈತೆ ನನಗೆ. ಆ ಸುತ್ತಮುತ್ತ ಎಲ್ಲಿ ನೋಡಿದ್ರು ನನಗೆ ಯಾರು ಕಾಣಿಸ್ತಿಲ್ಲಮ್ಮ. ಯಾರಪ್ಪ ಅದು? ಆ ಏನ್ ಬೇಕಿತ್ತು ನಿಮ್ಗೆ? ಬರ್ರಿ ಇಲ್ಲಿ ಹೊಲತ್ತ ಬರ್ರಿ ಇಲ್ಲಿ. ಅದ್ ಯಾರು? ಓಹೋ, ನಮ್ಮ ಹೊಲತ್ತ ಬಂದ್ಬಿಟ್ಟು ನನಗೆ ಯಾರಿಗೆ ಕೇಳುವ ಅವರೇಕಾಯಿ ಬಿಡಿಸಿದಿರ ಅಂತ ಹೇಳ್ತಿದ್ಯಾ? ಯಾರಪ್ಪ ನೀನು? ಬಾರ ಇಲ್ಲಿ ಮುಂದಕ್ಕೆ. ಹೆಂಗ ನಮ್ಮ ಅತ್ತೆಗೆ ಇವಾಗ ಕೇಳಿಸೈತೆ ಸದ್ಯ ಹೆಂಗ. ನಾನು ಇದೇನಾಯ್ತಪ್ಪ ಭಗವಂತ, ನಮ್ಮ ಅತ್ತೆಗೆ ಏನು ಕೇಳಿಸ್ತಿಲ್ಲ ಅನ್ಸ್ಬಿಡ್ತು. ಮುಕ್ಕಡತ್ತೆ ನೋಡತ್ತೆ ಅದ್ ಯಾರ? ನಮ್ಮ ಹೊಲದಲ್ಲಿ ನಾವು ಅವರೆಕಾಯಿ ಕುಯ್ತಿರೋದಕ್ಕೆ ನಮ್ಗೆ ಯಾರೋ ಮಾತ ಇದ್ ಕೇಳ್ತಿದಾರಲ್ಲತ್ತೆ, ಇದೊಳ್ಳೆ ಚೆನ್ನಾಗಾಯ್ತು. ಆಗಿಲ್ ಕಡೆ ಅಮ್ಮಣ್ಣಿ, ನಮ್ಗೂ ಒಂಥರ ಸದಕ್ ತಗೊಂಡ್ಬಿಟ್ಟಿದ್ದಾರೆ ಜನ. ಆ ಯಾರಂತ ನೋಡಂತಡಿ ಒಂದ್ರಿಟು. ಬಾರಪ್ಪ ಮುಂದಕ್ಕೆ ಬಾರಪ್ಪ, ಅವ್ನು ಯಾವನವನು.
ಆಗ ನೀನೇನಜ್ಜಿ ಗೌರಜ್ಜಿ? ಥೋ ತರೀಕೆ ಹೋಗತ್ಲಾಗಿ. ಹ್ಞೂ, ನಾನು ಯಾರೋ ಅಂದ್ಕೊಂಡು ಕೂಕೊಂಡು ಬಂದೆ ಕಣಜ್ಜಿ. ಪಕ್ಕದೊಲ್ದಲ್ಲಿ ನಾವು ಅವರೆಕಾಯಿ ಗಿಡಕ್ಕೆಲ್ಲ ಸಸಿಗಳಿಗೆಲ್ಲದಕ್ಕೂ ಒಂದು ಸ್ವಲ್ಪ ಔಷಧಿ ಹೊಡಿತಿದ್ದೆ. ಹ್ಞೂ, ಯಾರ ಇಬ್ರು ಹೆಂಗಸರು ಬಂದ್ಬಿಟ್ಟು ಅವರೆಕಾಯಿ ಗಿಡದಲ್ಲೆಲ್ಲ ಅವರೆಕಾಯಿ ಕುಯ್ತಿರಂಗ ಅನ್ನೋ ಕೇಳಿ ನೋಡಿದೆ. ಹ್ಞೂ, ನನಗೆ ಬರೀ ಸೀರೆಗಳು ಮಾತ್ರ ಕಾಣಿಸ್ತು, ನೀವಂತ ಕಾಣಿಸ್ಲಿಲ್ಲ. ನೆನ್ನೆ ಮೊನ್ನೆ ಬೇರೆ ರಂಗಜ್ಜ ಬೇರೆ ಹೇಳೋಗಿತ್ತು, ಪಾಪ ಇಲ್ಲಿ ಹೊಲದ ಕಡೆ ಯಾರು ಬಂದರೆ ಒಂದ್ರಿಟ್ಟು ನೋಡ್ತಿರಲ್ಲ ಪಾಪ, ಮೊನ್ನೆ ಯಾರ ಹಸುಗಳೆಲ್ಲ ಬಿಡ್ಕೊಂಬಂದ್ಬಿಟ್ಟು ಎಲ್ಲ ಅವರೆಕಾಯಿ ಎಲ್ಲ ತಿನ್ನಿಸ್ಕೊಂಡು ಹೋಗಿದ್ದಾರೆ, ಬಳ್ಳಿ ಗಿಳ್ಳಿ ಎಲ್ಲ ಒಂದ್ ಕಡೆಯಿಂದ ಸಸಿಗಳಿಗೆಲ್ಲ ಕಿತ್ತಾಕ್ ಹೋಗಿದ್ದಾರೆ ಅಂತ ಹೇಳಿತ್ತು. ಅದಕ್ಕೆ ಈ ಕಡೆ ನನಗೆ ಗಮನ ಕೊಟ್ಟು ಈ ಕಡೆ ನೋಡ್ತಿದ್ನಲ್ಲ, ಯಾರೋ ಇಬ್ರು ಹೆಂಗಸ್ರು ಯಾರೋ ಹೊಲದ ಮಧ್ಯದಲ್ಲಿ ಇದ್ದಂಗೆ ಕಾಣಿಸ್ತು ನನಗೆ. ಬಳ್ಳಿ ಬೇರೆ ಆಯ್ತು ನೋಡು, ಜಾಸ್ತಿ ನಂಗೆ ಕಾಣಿಸ್ತಿಲ್ಲ. ಅದಕ್ಕೆ ಬಂದು ನೋಡ್ಕೊಂಡು ಹೋಗೋಣ ಅಂತಾನೆ ಬಂದೆ ಕಣಜ್ಜಿ. ಹ್ಞೂ, ನೀವಾ? ಸರಿ ಸರಿ ಆಯ್ತು, ಕುಯ್ಕೊಂಡು ಹೋಗ್ರಿ. ಹ್ಞೂ, ನಾನು ಯಾರ ಅನ್ಕೊಂಡು ನೀವೇನಾರ ಬೇಜಾರು ಗೀಜಾರು ಮಾಡ್ಕೊಂಡ್ರ ಏನು ನೀವು?
ಇಲ್ ಕಣ ಪಾಪ, ನಾವೇನು ಬೇಜಾರ್ ಮಾಡ್ಕೊಳ್ಳೋಣ ಪಾಪ, ಸದ್ಯ ಹೆಂಗ. ಬೇರೆ ಯಾರು ಆಗಿದ್ರೆ ಅಯ್ಯ ನಮ್ಗೇನಾಗ್ಬೇಕಾಯ್ತೆ, ಏನ್ ನಮ್ಮ ಹೊಲದಲ್ಲೇನು ಕುಯ್ತಿಲ್ವಲ್ಲ, ಬೇರೆಯವ್ರದ್ದು ಯಾರ್ದಾರ ಕುಯ್ಕೊಂಡು ಹೋಗ್ಲಿ ಕಣಿ ಹೇಳ್ರಿ ಅಂತ ಅನ್ಕೊಂಡು ಹೋಗವ್ರು. ಪಾಪ ನೀನು ಬಂದ್ಬಿಟ್ಟು ಇಷ್ಟು ನಿಗಾ ವಹಿಸಿ ಯಾರೋ ಕುಯ್ತಿದಾರಲ್ಲ ಅಂತ ಹುಡ್ಕೊಂಡ್ ಬಂದಲ್ಲಪ್ಪ ಸದ್ಯ. ಏನ್ ಮಾಡ್ತಿಲ್ಲ ಪಾಪ ನೋಡ, ಮೊನ್ನೆ ಎಂತ ಕೆಲಸ ಮಾಡಿದಾರೆ. ನಾವು ಕಷ್ಟಪಟ್ಬಿಟ್ಟು ನಿಮ್ ರಂಗಜ್ಜ ಕೈಲಿ ಆಗ್ಲಿಲ್ಲ ಅಂದ್ರೂ ನಾವು ಬೇಡ ಬೇಡ ಅಂದ್ರೂ ಪಾಪ ಟ್ಯಾಕ್ಟ್ರಿಗೆಲ್ಲ ಹೇಳ್ಬಿಟ್ಟು ಅವರೆಕಾಳೆಲ್ಲ ಹಾಕಿ ಔಷಧಿ ಗಿೌಷಧಿ ಎಲ್ಲ ಹೊಡೆದು ಇಷ್ಟು ನಿಗಾ ವಹಿಸಿ ನಾವು ನೋಡಿದ್ರೆ <coughs> ಬೆಳೆ ಬರೋ ಟೈಮಲ್ಲಿ ಹಿಂಗೆಲ್ಲ ಮಾಡೋದ್ರೆ ಹೊಟ್ಟೆ ಉರಿಯಲ್ವೆಲ್ಲ ಮಗ. ಆ ಬುದ್ಧಿ ಇಲ್ವೆಲ್ಲ ಪಾಪ ನಮ್ಮ ಜನಗಳಿಗೆ, ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತಾರೆ ನಮ್ಗೆ? ಆ ನಾವ್ ಯಾರಿಗೂ ಯಾರ ತಂಟೆಗೂ ಹೋಗಲ್ವಲ್ಲ, ಅದಕ್ಕೆ ಹಿಂಗ್ ಮಾಡ್ತಾರೆ ಏನಪ್ಪ ಅತ್ಲಾಗಿ. ಯೋ ಹೆಂಗಿದ್ರು ಗೌರಜ್ಜಿ ರಂಗಜ್ಜ ಬೊಯ್ಯಲ್ಲ ಅತ್ಲಾಗಿ. ಹ್ಞೂ, ಎಲ್ಲಾರು ನಮ್ಮವ್ರು ಅನ್ಕೊಂಡು ಸುಮ್ಮನೆ ಆಗ್ತಾರಲ್ಲ ಅನ್ಕೊಂಡು ಹಿಂಗ್ ಉದಾಸೀನ ಮಾಡಿ ಹಿಂಗ ಅಯ್ಯ ಅನ್ನಿಸ್ತಾರ ಏನೋ ಕಣ ಪಾಪ. ಬಲು ಬೇಜಾರಾಗೋತ್ತಪ್ಪ ನಮ್ಗಂತೂ.
ಅಜ್ಜಿ, ಅದು ಯಾರಂತ ಗೊತ್ತಾಗ್ಲಿಲ್ಲ ನನಗೂ ಸರಿಯಾಗಿ. ನಾನು ಮೊನ್ನೆ ಒಂದ್ 2-3 ದಿವಸದಿಂದ ಬೇರೆ ಬರಲಿಲ್ಲ ನಾನು ಈ ಕಡೆ, ಹಂಗಾಗಿ ಅದು ಯಾರೋ ಬಂದ್ಬಿಟ್ಟು ಹಿಂಗೆ ಮಾಡೋಗಿದ್ದಾರೆ. ಇರ್ಲಿ ಕಣ್ಬಿಡು, ಏನು ಮಾಡೋಕೆ ಆಗಲ್ಲ. ಓ, ತಲೆ ಕೆಡಿಸ್ಕೊಬೇಡ.
ಹೋಗ್ರಿ, ಇನ್ನೇನು ಹೊತ್ತಾಗೋಯ್ತು. ಅವರೇಕಾಯಿ ಬಿಡಿಸ್ಕೊಂಡು ಆಗಿದ್ರೆ ಇನ್ನೇನು ಕತ್ಲಾಗ್ತಾ ಬೇರೆ ಬಂತು. ಆ ಹುಡುಗಿ ಸರೋಜಮ್ಮಗೆ ಬೇರೆ ಕರ್ಕೊಂಬಂದಿದ್ಯಾ. ನಾನು ಇನ್ನೇನು ಮನೆ ಕಡೆ ಹೊಲ್ಟೆ. ಹ್ಞೂ, ಜಾಸ್ತಿ ಹೊತ್ತು ಇಲ್ಲಿ ಹೊಲದ ಕಡೆ ಏನು ಜಾಸ್ತಿ ಇದು ಮಾಡಬೇಡ್ರಿ. ಇನ್ನೇನು ಕೂರಿನವರು ಹಸ್ಕುಳ್ನವರೆಲ್ಲ ಇಲ್ಲ ಮನೆ ಕಡೆ ಹೋಗ್ಬಿಟ್ರು. ಹ್ಞೂ, ಇಷ್ಟೊಂದು ಕತ್ಲಾದ್ರೂ ಇನ್ನು ನೀವು ಇಲ್ಲೇ ಹೊಲತ್ತ ಬಿದ್ರೆ ಸರಿ ಆಗುತ್ತಾ? ಸೊಸೆಗೆ ಬೇರೆ ಕರ್ಕೊಂಬಂದಿದ್ಯಾ. ನಡ್ರಿ ನಡ್ರಿ ಮಂತಾವ್ ನಡ್ರಿ. ಹ್ಞೂ, ನಡ್ರಿ ಮನೆ ಕಡೆ. ಜನಗಳಿಲ್ಲ ಏನಿಲ್ಲ ಹೊಲದ ಕಡೆ ಇನ್ನೇನು.
ಮಗ ಇನ್ನೇನೆಲ್ಲ ಅವರೆಕಾಯಿ ಎಲ್ಲ ಕುಯ್ದಾಯ್ತು, ಇನ್ನೇನು ಹೊಲ್ಟಿವ್ಕೊಂಡು ಹೇಳು. ಹ್ಞೂ, ಅಲ್ಲೇ ಒತ್ತಾಯ್ತಾ ಬೇರೆ ಬಂತು ಇನ್ನೇನು. ಉಕಣತೆ ಕತ್ಲಾಗ್ತಾ ಬೇರೆ ಬಂತು. ಗಂಗಣ್ಣ ಹೇಳ್ತಿರೋದು ಕರೆಕ್ಟ್ ಐತೆ, ಟೈಮ್ ಬೇರೆ ಸರಿ ಇಲ್ಲ, ಬರ್ರಿ ಅತ್ಲಾಗ ಹೋಗ್ಬಿಡು ನೀನೇನು. ಹ್ಞೂ, ಮತ್ತೆ ಮಾಮ ಬೇರೆ ಜಗಳ ಆಡುತ್ ಮತ್ತೆ, ಈಟೊತ್ತಿಗೆ ಆ ಹುಡುಗಿ ಯಾಕೆ ಕರ್ಕೊಂಡು ಹೋಗಿದ್ದೆ ಅಂತ. ಮತ್ತೆ ಅಲ್ಲೇ ಮಂತ ಹೋಗಿರುತ್ತೆ, ಇನ್ನು ಹಾಲು ಕರಿಬೇಕು ಅವ್ರಿಗೆ ಬೇರೆ, ಅಲ್ಲೇ ಇಲ್ಲಿ ಕೆಲಸಗಳೆಲ್ಲ ಮಾಡ್ಕೊಡ್ದೆ ಮಂತಾವ್ ಬೇರೆ. ಹ್ಞೂ, ನೀವು ಮಂತಾವ ಹಾಲು ಕರೆಸ್ದಲ್ಲೇ ನೀವು ಹಸುಗಳನ್ನ ಬೇರೆ ಬಿಟ್ಟು ಅಲ್ಲೆಲ್ಲ ಮೇವೆಲ್ಲ ಹಾಕ್ಬೇಕು. ನೀವು ಹೊಲತಾವ್ ಏನು ಯಾರಿಗೆ ಕೇಳಿ ಹೋಗಿದ್ರಿ ಅಂತ ಮಾಮ ರೇಗಾಡುತ್ತೆ. ಬರ್ರಿ ಹೋಗೋಣ ಮನೆ ಕಡೆ ಹೋಗೋಣ ಬರ್ರಿ, ಒತ್ತಾಯ್ತು. ಹ್ಞೂ ಉಕಂಡ್ ನಡಿ ಅಮ್ಮಣಿ, ಇನ್ನು ಅವರೆಕಾಯಿ ಬೇರೆ ಕುಯ್ದು ಅವರೆಕಾಯಿ ಇದೆಲ್ಲ ಮಾಡ್ಬೇಕು, ಉಪ್ಸಾರೆಲ್ಲ ಮಾಡ್ಬೇಕು, ಒತ್ತಾಗ್ಬಿಡುತ್ತೆ. ಕತ್ಲಾಗ್ಬಿಟ್ರೆ ಮತ್ತೆ ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ಸರಿ ಆಗಲ್ಲ. ನಡಿ ಅತ್ಲಾಗ ಹೋಗೋಣ ನಡಿ. ಹ್ಞೂ.
ಕಣ್ರಜ್ಜಿ ಆಯ್ತು, ಮಂತ ಹೋಗ್ರಿ ನೀವು. ಹ್ಞೂ, ನಾನೊಂದು ರೇಟು ಔಷಧಿ ಎಲ್ಲ ಹೊಡೆದಾಯ್ತು ಇನ್ನೇನು. ನಾನು ಆ ಬಿನ್ಗೆ ನೀರಿನ ಕ್ಯಾನೆಲ್ಲ ತಗೊಂಡು ಬರ್ತೀನಿ ನಾನು. ಹೋಗ್ರಿ ನೀವು. ಹ್ಞೂ, ಜಾಸ್ತಿ ಹೊತ್ತು ನಿನ್ಕೋಬೇಡ್ರಿ.